Hi friends, welcome to my channel. ನೋಡ್ರಿ, ಇವತ್ತು ಏನು ತೋರ್ಸಾಕತ್ತೀನಿ ಅಂತ. ಇವು ನೋಡ್ರಿ, ಯಾರ್ದೋ ಕಡೆ ಬ್ಲೌಸ್ ಕೊಟ್ಟಿದ್ರು ನೋಡ್ರಿ. ಅವರು ನನ್ನ ಕಡೆ ತಂದು ಕೊಟ್ಟಾರ ನೋಡ್ರಿ. ಕಟ್ ಮಾಡಿದ್ವ ಇಸ್ಕೊಂಬಂದು ನನ್ನ ಕಡೆ ಕೊಟ್ಟಾರ ನೋಡ್ರಿ ಅವರು. ಪಾಪ ಅವರೆಲ್ಲ ಥರ ಕಟ್ ಮಾಡಿ ಇಟ್ಕೊಂಡಾರ ನೋಡ್ರಿ. ಕಟ್ ಮಾಡಿದ್ವ ತಂದು ಕೊಟ್ಟಾರ ನೋಡ್ರಿ. ಈಗ ಮೂರು ಬ್ಲೌಸ್ ಕಟ್ ಮಾಡಿದ್ದು ಅದಾವ್ರಿ. ಇದೊಂದು ಲೈನಿಂಗ್ ರೀ, ಇವೆರಡು ಸಾದಾ ರೀ. ಇವು ಆರು ಬ್ಲೌಸ್ ಕೊಟ್ಟಾರ ನೋಡ್ರಿ. ಬೇರೆದವ್ರು ಕಟ್ ಮಾಡಿದ್ದು ನೋಡ್ರಿ ಇವೆಲ್ಲ. ಇನ್ನು ನಾನು ರೀ ಒಬ್ರದೊಬ್ರದ್ದು ಕಟಿಂಗ ಚೇಂಜ್ ಇರ್ತೈತಲ್ರಿ. ಈಗ ನೋಡ್ರಿ, ನನಗೆ ಬೇಕಾದ ರೀತಿ ನಾನು ಕಟ್ ಮಾಡ್ಕೋಬೇಕು ನೋಡ್ರಿ ಇದನ್ನ. ಒಬ್ರ ಕಟಿಂಗ ಒಬ್ರಿಗೆ ಗೊತ್ತಾಗಂಗಿಲ್ಲ ನೋಡ್ರಿ, ಸರಿ ಆಗಂಗಿಲ್ಲ ರೀ. ಈಗ ನೋಡ್ರಿ, ಇದು ಬ್ಲೌಸಿನ ಉದ್ದ ಎಷ್ಟೈತಿ ನೋಡ್ಕೊಂಡ್ರಿ. ಆ ರೀತಿ 14 ಇಂಚ್ ಐತಿ ನೋಡ್ರಿ ಇದು. ಸ್ಟಿಚಿಂಗ ಎಲ್ಲ ಹಿಡ್ದಾರಿ 14 ಇಂಚ್ ಐತ್ರಿ. ಅವರು ಹೆಂಗೆ ಹೆಂಗೆ ಕಟ್ ಮಾಡ್ಯಾರ ನೋಡ್ಬೇಕಲ್ರಿ. ಇದು ಫ್ರಂಟ್ ಪಾರ್ಟ್ ರೀ, ಇದು ಬ್ಯಾಕ್ ಪಾರ್ಟ್ ನೋಡ್ರಿ. ಇದು ಇದು ಕ್ರಾಸ್ ಪಟ್ಟಿ ನೋಡ್ರಿ. ಇದು 12.5 ಐತ್ರಿ. 12.5, 2 ಇಂಚ ಎರಡು ಮಾಡ್ಕೋಬೇಕಲ್ರಿ ನಾವು. 14 ಇಂಚ್ ಐತ್ರಿ, 16 ಇಂಚ್ ಇಟ್ಕೋಬೇಕ್ರಿ ಇದನ್ನು. ನಾವು ಈಗ ಅಡ್ಜಸ್ಟ್ ಮಾಡ್ಕೊಂಡು ಹೊಲಿಬೇಕು ನೋಡ್ರಿ, ಇದನ್ನು ಸ್ಟಿಚ್ ಮಾಡ್ಬೇಕ್ರಿ. ಎಲ್ಲರದು ಒಂದೊಂದು ಥರ ಕಟಿಂಗ್ ಇರ್ತೈತೆ ನೋಡ್ರಿ.
12.5, 2, 3, 13.5 ಆಯ್ತು ರೀ. ಅವ್ರು ಏನು ಇಟ್ಟಾರ ರೀ, 1.5 ಇಂಚ ಎಕ್ಸ್ಟ್ರಾ ಇಟ್ಟಾರ. ಆದ್ರೆ ನಮಗೆ ಬೇಕಾಗೋದ್ರಿ 2 ಇಂಚ್ ಬೇಕು ನೋಡಿರಿ. 2 ಇಂಚ್ ಬೇಕಾ ಬೇಕಾ ನೋಡಿರಿ. ಇದನ್ನು ಅಡ್ಜಸ್ಟ್ ಮಾಡಿ ಹೊಲಿತೀನಿ ರೀ ನಾನು. ಹೊಲದ ಹೆಂಗೆ ಅಕ್ಕವ ತೋರಿಸ್ತೀನಿ ನೋಡಿರಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. Thank you.